ನಾವೆಲ್ಲರೂ ಈಗ extreme climate events, climate change ಆಗಿದ್ದರಿಂದ ಎಕ್ಸ್ಟ್ರೀಮ್ ಕ್ಲೈಮೇಟ್ಸ್ ಆಗಿ ಎಲ್ಲರೂ ಪರದಾಡ್ತಿದ್ದೀವಿ. ರೈತರಿಗಂತೂ ಭಾಳ ತೊಂದರೆ ಆಗ್ತಿದೆ. ಅವ್ರಿಗೆ ಒಂದು ಕಡೆ ಬರ ಬಂದಾಗ ಏನು ಬೆಳ್ಸೋಕ್ಕಾಗಲ್ಲ, ಇನ್ನೊಂದು ಕಡೆ ಬೆಳೆಸಿದಾಗ ಜಾಸ್ತಿ ಮಳೆ ಬಂದು ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟಿಂದ ಮಳೆ ಬಂದು ಕೊಚ್ಕೊಂಡು ಹೋಗ್ತಿದೆ ಬೆಳೆ ಬೆಳೆದಿರೋದು. ಅವರು ಬೆಳೆಸ್ದೋರೆ, ಅವರು ಇದಿಲ್ದೋರೆ, ಕ್ರಾಪ್ ಇಲ್ಲ ಅಂದರೆ ಫುಡ್ ಸೆಕ್ಯೂರಿಟಿ ಆಗತ್ತೆ, ಎಲ್ರಿಗೂ ಇಂಪ್ಯಾಕ್ಟ್ ಆಗತ್ತೆ, ಎಲ್ರಿಗೂ ಹೆಲ್ತ್ ಇಂಪ್ಯಾಕ್ಟ್ ಆಗತ್ತೆ. ಇದೆಲ್ಲ ಗೊತ್ತಿದ್ರೂ ನಮ್ಮ ಸರ್ಕಾರ, ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟ್ ಸೇರಿ ನಮ್ಮ ಪಶ್ಚಿಮ ಘಟ್ಟ, ಅದು ನಮ್ಮ ವಾಟರ್ ಟವರ್, ಅದು one of the eight hottest hotspots in the world ಅಂತಾರೆ ಕ್ಲೈಮೇಟ್ ಇದಕ್ಕೆ. ಅದನ್ನು ಇವರು ಡ್ಯಾಮೇಜ್ ಮಾಡೋಕ್ಕೆ ಇನ್ನೂ ಹೊರಟಿದ್ದಾರೆ, ಇನ್ನೂ ಡಿಸ್ಟ್ರಾಯ್ ಮಾಡೋಕ್ಕೆ ಹೊರಟಿದ್ದಾರೆ. ಆಲ್ರೆಡಿ ಡಿಸ್ಟ್ರಾಯ್ ಆಗಿದೆ, ನಲ್ವತ್ನಾಲ್ಕು ಪರ್ಸೆಂಟು ವೆಸ್ಟ್ ಪಶ್ಚಿಮ ಘಟ್ಟ ಮುಗೀತು. ಆ ವಾಟರ್ ಟವರನ್ನು ಈಗಲೂ ಡಿಸ್ಟರ್ಬ್ ಮಾಡೋಕ್ಕೆ ಹೊರಟಿದ್ದಾರೆ. ಈಗ ಅಲ್ಲಿ ನಮ್ಮ ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮತ್ತು ಸೋಮೇಶ್ವರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಬರುತ್ತೆ, ಇನ್ the heart of ಇದು ನಮ್ಮ ಶಿವಮೊಗ್ಗ ಕಡೆಗೆ. ಅದು ಭಾಳ ಭಾಳ ಫ್ರಜೈಲ್ ಎಕೋಸಿಸ್ಟಮ್ ಅಲ್ಲಿರೋದು. ಆದ್ರೂ ಅಲ್ಲಿರೋ ಎಂ ಪಿ ನಮ್ಮ ಬಿ ವೈ ರಾಘವೇಂದ್ರ ಅವರು ಮತ್ತು ನಮ್ಮ ಫಾರ್ಮರ್ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಅವರು ಆ ಅಲ್ಲಿ ಟೂ ಲೇನ್ ರೋಡ್ ಇರೋದನ್ನು ಫೋರ್ ಲೇನ್ ಮಾಡೋಕ್ಕೆ ಅವರು ಪುಷ್ ಮಾಡ್ತಿದ್ದಾರೆ. ಅವರು ಪುಷ್ ಮಾಡೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಮಾತು ಕೇಳಲೇಬೇಕು, ಯಾರೇ ಇದ್ದರೂ ಅವ್ರ ಪ್ರೆಷರಿಂದ ಕೆಲಸ ಮಾಡೋಕ್ಕೆ ತಯಾರಿ ಆಗ್ತಾರೆ. ನಾವು ಅವರಿಬ್ಬರು ಕೇಳ್ಕೊಳ್ಳೋದು, ಸರ್ ನಿಮಗಿಬ್ಬರಿಗೂ ದಯವಿಟ್ಟು ನೀವು ಮಾಡಬೇಕಂದ್ರೆ, ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಅಲ್ಲಿರೋ ಲೋಕಲ್ ಜನಕ್ಕೆ ನೀವು ಆಸ್ಪತ್ರೆಗಳು ಕೊಡಿ, ಕಾಲೇಜು ಶಾ ಮತ್ತು ಸ್ಕೂಲ್ಸ್ ಕೊಡಿ, ಮತ್ತು ನೀವು ಪಬ್ಲಿಕ್ ಹೆಲ್ತ್ ಸೆಂಟರ್ಸ್ ಕೊಡಿ, ಅದು ಡೆವಲಪ್ಮೆಂಟು. ರೋಡ್ ಅಗಲ ಮಾಡಿ ಬೇರೆ ಡೆವಲಪ್ಮೆಂಟ್ ಅಲ್ಲ. ಎರಡು ಲೇನ್ ಇರೋದನ್ನ ನೀವು ನಾಲ್ಕು ಲೇನ್ ಮಾಡೋಕ್ಕೆ ಏನಕ್ಕೆ ನಿಮಗೆ ಈ ಥರ ಅಜೆಂಡಾಗಳಿದೆಯೋ ಅರ್ಥ ಆಗ್ತಿಲ್ಲ. ಬೇರೆ ಕಡೆ ಎಲ್ರಿಗೂ ಗೊತ್ತು ಏನಕ್ಕೆ ಇದು ಮಾಡ್ತಿದ್ದೀರಾ ಅಂದ್ಬಿಟ್ಟು. ಬಟ್ ನಾವು ನಿಮ್ಗೆ ಬೇಡ್ಕೊತಿರೋದು, ದಯವಿಟ್ಟು ಇದನ್ನು ಯೋಚಿಸಿ, ಇದು ಬೇಕಾ? ಅಷ್ಟು ವಾಹನಗಳಲ್ಲಿ ಓಡಾಡತ್ತಾ? ಜನ ಎಷ್ಟು ಜನ ಓಡಾಡ್ತಾರೆ ಲೇನ್ ಒಳಗೆ, ಇದ್ರೊಳಗೆ ಯಾಕೆ ಬೇಕು ನಿಮಗೆ? ಕೆಲವರು ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದಾರೆ, ಇದು ಅಗಲ ಆದರೆ ಅವ್ರ ಇನ್ವೆಸ್ಟ್ಮೆಂಟ್ಸು ಜಾಸ್ತಿ ಬೆಳೆಯುತ್ತೆ, ರಿಯಲ್ ಎಸ್ಟೇಟ್ ಅಂತ ಅವ್ರ ಲೆಕ್ಕಾಚಾರ ಹಾಕ್ತಾರೆ. ಬಟ್ ಅವರಿಬ್ಬರು ಅಥವಾ ಬೇರೆಯವರು ಇನ್ವೆಸ್ಟ್ಮೆಂಟ್ ಮಾಡಿದವ್ರಿಗೆ ಬೇರೆಯವ್ರು ಬಲಿ ಆಗಬಾರ್ದು. ಪಶ್ಚಿಮ ಘಟ್ಟ ಆಲ್ರೆಡಿ ಡಿಸ್ಟ್ರಾಯ್ ಆಗ್ಬಿಟ್ಟಿದೆ. ಎಷ್ಟು ಮಟ್ಟಕ್ಕಂದರೆ ನಲ್ವತ್ನಾಲ್ಕು ಪರ್ಸೆಂಟ್ ಪಶ್ಚಿಮ ಘಟ್ಟ ಉಡಿಸಾಗ್ಬಿಟ್ಟಿದೆ. ಈಗಲೂ ನಾವು ಹಾಳು ಮಾಡೋಕೆ ಹೊರಟಿದ್ರೆ ಇನ್ನೂ ಭಾಳ ತೊಂದರೆ ಆಗುತ್ತೆ. ಆಲ್ರೆಡಿ ಸಮ್ಮರ್ ಈಗ ಶುರು ಆಗಿದೆ, ಕೆಲವು ಕಡೆ ಕಾಡು ಬೇ ಕಾಡಿಗೆ ಶುರು ಆಗಿದೆ. ಜನ ಪರದಾಡ್ಬೇಕಾದ್ರೆ ನೀವು ಈ ಥರ ಡಿಸಿಷನ್ಸ್ ದಯವಿಟ್ಟು ಹೋಲ್ಡ್ ಮಾಡಬೇಕು, ಯೋಚಿಸ್ಬೇಕು, ಮಾಡಬೇಕೋ ಮಾಡಬಾರ್ದೋ ನೀವುಗಳು ಡಿಸಿಷನ್ ತೊಗೋಬೇಕು. ನೀವು ಪ್ರೆಷರ್ ಹಾಕೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಹೇಳ್ದಂಗೆ ಆಡ್ತಾರೆ, ಅಲ್ಲಿರೋ ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲ ನಿಮ್ಮ ಜೊತೆ ಡಾನ್ಸ್ ಆಡ್ಕೊಂಡು ಕೂತಿರ್ತಾರೆ. ನಾವು ಕೇಳ್ಕೊಡ್ತಾ ಇರೋದು ನಮ್ಮ ತೇಜಸ್ವಿ ಸೂರ್ಯ ಅವರು M P, young dynamic leader, ಮತ್ತು ನಮ್ಮ ಯದುವೀರ್ ಎಂ ಪಿ, ಮತ್ತು ಮತ್ತು ಸದಾನಂದ ಗೌಡ್ರು ಮಾಜಿ ಚೀಫ್ ಮಿನಿಸ್ಟ್ರು, ಅವರಿಬ್ಬರು ಯಡಿ ಯಡಿಯೂರು ಮತ್ತು ಸದಾನಂದ ಗೌಡರು ಈಗ ಮೂಲೆ ಹೊಳೆ ಕಡೆ ನೈಟ್ ಟ್ರಾಫಿಕ್ ಓಪನ್ ಮಾಡಬೇಕು, ಕೇರಳ ಕರ್ನಾಟಕ ಟ್ರಾಫಿಕ್ ಓಪನ್ ಆಗಬೇಕು ಅಂದ್ಬಿಟ್ಟು ಕೇರಳದ ಒತ್ತಡದಿಂದ ಅವರು ಇಲ್ಲ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಕರ್ನಾಟಕ ಗೌರ್ಮೆಂಟ್ಗೆ ಹೇಳಿದ್ದಾರೆ. ನಾನು ಇವ್ರು ಕೇಳ್ಕೊತೀನಿ, ದಯವಿಟ್ಟು ಸರ್ ನೀವು ಬಿ ವೈ ರಾಘವೇಂದ್ರಗೂ ಸ್ವಲ್ಪ ಬುದ್ಧಿ ಹೇಳಿ ಮತ್ತು ಜ್ಞಾನೇಂದ್ರ ಅವ್ರಿಗೂ ಸ್ವಲ್ಪ ಬುದ್ಧಿ ಹೇಳಿ. ದಯವಿಟ್ಟು ಕಾಡನ್ನು ಮುಟ್ಟೋದು ಬೇಡ, ಹಾಳಾಗಿ ಹೋಗ್ಬಿಟ್ಟಿದ್ವಿ, ಇನ್ನೂ ಇಷ್ಟು ಹಾಳು ಮಾಡೋದು ಬೇಡ. ಸೊ ನಿಮಗೆ ಯಾಕೆ ಫೋರ್ ಲೇನ್ ಬೇಕು ಅಲ್ಲಿಗೆ? ಟೂ ಲೇನ್ ಈಗ ಶೆಟ್ಟಿಹಳ್ಳಿಯೊಳಗೆ ನೀವು ಎಂಟು ಕಿಲೋಮೀಟ್ರ್ ಕಡೆ ಹೋಗ್ತೀವಿ, ಎಂಟು ಕಿಲೋಮೀಟ್ರು ಸೋಮೇಶ್ವರ ಶೆಟ್ಟಿಹಳ್ಳಿ ಎಂಟು ಕಿಲೋಮೀಟ್ರ್ ಒಳಗೆ ನೀವು ಡ ಫೋರ್ ಲೇನ್ ಮಾಡೋಕ್ಕೆ ಏನು ಪ್ರಯತ್ನ ಇದೆ? ಆಲ್ರೆಡಿ ರೋಡ್ ಕಿಲ್ಸ್ ಆಗ್ತಾ ಇದೆ, ಪ್ರಾಣಿಗಳು ಸಾಯ್ತಾ ಇದೆ, ಪ್ರ ಲೀನಿಯರ್ ಪ್ರಾಜೆಕ್ಟ್ಸಿಂದ ಪ್ರಾಣಿಗಳು ಆಚೆ ಬರ್ತಿದೆ, ಆನೆಗಳು ಬರ್ತಿದೆ ಊರ ಊರಿಗೆ, ಹುಲಿಗಳು ಬರ್ತಿದೆ ಊರಿಗೆ, ಮ್ಯಾನ್ ಅನಿಮಲ್ ಫ್ಲಾ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಇದ್ರೂ ನಾವು ಬೇರೆ ಡಿಸ್ಟ್ರಕ್ಷನ್ನು Destruction Destruction ಇದ್ದರೆ ಆಗೋದಿಲ್ಲ. ನಾವು ಯಾವತ್ತೂ ಯೋಚಿಸ್ಬೇಕು, ಎಕನಾಮಿಕ್ ಜಿ ಡಿ ಪಿ ಮತ್ತು ecological G D P are both sides of the same coin. Ecological G G D P is much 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 more bigger than your economic G D P. ಅದನ್ನು ತಿಳಿಸ್ಬೇಕು ನಿಮಗೆ. ದಯವಿಟ್ಟು ನಾವು ಬಿ ವೈ ರಾಘವೇಂದ್ರ ಅವ್ರು ಕೇಳ್ಕೊತೀವಿ ಮತ್ತು ಜ್ಞಾನೇಂದ್ರ ಅವ್ರು ಕೇಳ್ಕೊತೀವಿ, ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಕೇಳ್ಕೊತೀರ. ದಯವಿಟ್ಟು ಸರ್ ಎಲ್ಲಿ ದಯವಿಟ್ಟು ಪಶ್ಚಿಮ ಘಟ್ಟ ಮುಟ್ಟಬೇಡಿ, ಆ ಶರಾವತಿ ಪ್ರಾಜೆಕ್ಟು ಬೇಡ, ನಮ್ಮ ಪಶ್ಚಿಮ ಘಟ್ಟ ನಮ್ಗೆ ಉಳಿಸಿ, ಅದೇ ನಮಗೆ ವಾಟರ್ ಟವರು. ಅದಿಲ್ಲ ಅಂದರೆ ನೀರಿಲ್ಲ ಅಂತ ಎಲ್ರಿಗೂ ಗೊತ್ತು. ಹೋದ ವರ್ಷ ನಮ್ಮ ಇದ್ರೊಳಗೆ ಸಮ್ಮರೊಳಗೆ ಜನಕ್ಕೆ ನೀರಿರಲಿಲ್ಲ ಮಲೆನಾಡೊಳಗೆ. ಬೆಂಗಳೂರು ಬಿಡಿ, ಬೆಂಗಳೂರವ್ರಿಗಂತೂ ನೀರು ಕೊಡಲೇಬಾರ್ದು, ಯಾಕಂದರೆ ಅವ್ರು ಏನು ಮಾಡಲ್ಲ, ಇಲ್ಲಿ ಕೂತ್ಕೊಂಡು ಬೇರೆ ಭಾಷಣ ಹೊಡ್ಕೊಂಡು ಕೂತ್ಕೋತಾರೆ. ಅಲ್ಲಿರೋ ಜನಕ್ಕೆ ತೊಂದರೆ ಆದಾಗ ಎಲ್ರಿಗೂ ತೊಂದರೆ ಬಂದೇ ಬರುತ್ತೆ. ಸೊ ದಯವಿಟ್ಟು ನಾವು ಕೇಳ್ಕೊತೀವಿ, ರಾಘವೇಂದ್ರ ಅವ್ರು ಕೇಳ್ಕೊತೀವಿ, ಜ್ಞಾನೇಂದ್ರ ಅವ್ರು ಕೇಳ್ಕೊತೀವಿ, ನಮ್ಮ ಸರ್ಕಾರ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಕೇಳ್ಕೊತಿದ್ವಿ, ದಯವಿಟ್ಟು ಇದೆಲ್ಲ ಪ್ರಾಜೆಕ್ಟ್ಗಳು ಬೇಡ. ಆಗಲೇ ನಮ್ಮ ಇವರು ಹೇಳಿದ್ದಾರೆ, ಯಾರೋ ನಿತಿನ್ ಗಡ್ಕರಿ ಅವರು, ಯೂನಿಯನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು, ಈ ಎನ್ ಎಚ್ ಎ ಅವ್ರಿಗೆ ದಯವಿಟ್ಟು ಮರ ಇಳಿಸ್ ಹೊಡಿಬೇಡಿ, ಮರನ ಬೇರೆ ಬೇರೆ ಕಡೆ ಹಾಕಿ ಅಂತ ಹೇಳ್ಕೊಟ್ಟಿದ್ದಾರೆ. ನೀವು ಮರನ ಹಾಳು ಮಾಡಬೇಡಿ, ಮರ ಇಲ್ಲ ಅಂದರೆ ನೀರಿಲ್ಲ, ನೀರಿಲ್ಲ ಅಂದರೆ ಬೆಲೆ ಇಲ್ಲ, ಬೆಲೆ ಅಂದರೆ ನಾವಿಲ್ಲ ಅಂದ್ಬಿಟ್ಟು ಅರ್ಥ ಮಾಡ್ಕೋಬೇಕು ಜನ.